Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅತ್ಯಂತ ಪ್ರಾಚೀನ ಕಲೆ. ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಗಮಕಕ್ಕೆ ಒಂದು ವಿಶೇಷ ಸ್ಥಾನಮಾನ ಇದೆ. ಗಮಕ ಕಲೆಗೆ ಮೊಟ್ಟ ಮೊದಲ ಬಾರಿಗೆ ಪದ್ಮಶ್ರೀ ಪ್ರಶಸ್ತಿ ತಂದಂಥ ಹೊಸಳ್ಳಿ ಕೇಶವಮೂರ್ತಿಗಳ ಪರಮಶಿಷ್ಯರಾದ ಶ್ರೀ ಪ್ರಸಾದ್ ಭಾರದ್ವಾಜ್ ಅವರು ನಾಳೆ ಸಂಜೆಯಿಂದ ಪ್ರಸನ್ನ ಗಣಪತಿ ದೇವಸ್ಥಾನ, ಬಲಮುರಿ ಪ್ರಸನ್ನ ಗಣಪತಿ ದೇವಸ್ಥಾನ, ರವೀಂದ್ರ ನಗರದಲ್ಲಿ ಒಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಹಾಗೂ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಇದರ ಒಂದು ಸಹಯೋಗದಲ್ಲಿ 24 ಗಂಟೆಗಳ ಅವಿರತ ಗಮಕ ವಾಚನದ ಸಾಹಸಕ್ಕೆ ಮುಂದಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ವಿಶಿಷ್ಟವಾದದ್ದು, ಎಲ್ಲೂ ನಡೆದೇ ಇರುವಂಥ ಕಾರ್ಯಕ್ರಮ. 24 ಗಂಟೆಗಳ ಗಮಕ ವಾಚನ ಎಲ್ಲೂ ನಡೆದಿಲ್ಲ. ಗಮಕ ವಾಚನ ವ್ಯಾಖ್ಯಾನ ಇಬ್ರು ಅಥವಾ ಮೂರು ಜನ ಸೇರಿ ನಡೆದಿರೋದು ಅಹೋರಾತ್ರಿಗಳು ನಡೆದಿದೆ. ಆದರೆ ಏಕವ್ಯಕ್ತಿಯ ಗಮಕ ವಾಚನ ಇದುವರೆಗೂ ಎಲ್ಲೂ ನಡೆದಿಲ್ಲ. ಈ ಮೂಲಕ ಗಮಕಕ್ಕೆ, ನಮ್ಮ ನಾಡಿನ ಗಮಕ ಕಲೆಗೆ ಹೆಚ್ಚಿನ ಪ್ರಚಾರ ಹಾಗೂ ಪ್ರಸಾರ ಆಗಬೇಕು, ಗಮಕ ಕಲೆ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರೀ ಪ್ರಸಾದ್ ಭಾರದ್ವಾಜ್ ಅವರು ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ನಾಳೆ ಸಂಜೆ ಇದರ ಕಾರ್ಯಕ್ರಮದ ಉದ್ಘಾಟನೆ ಆಗತ್ತೆ. ಉದ್ಘಾಟನೆ ನಂತರ 24 ಗಂಟೆಗಳ ಗಮಕ ವಾಚನ ನಡೆದು 25ನೇ ತಾರೀಕು ಸಂಜೆ ಇದರ ಸಮಾರೋಪ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ನಮ್ಮ ಸಂಸದರಾದ ಶ್ರೀ BY Raghavendra ಅವರು ಮಾಡಲಿದ್ದಾರೆ. ಹಾಗೆ ಕುಮಾರ ವ್ಯಾಸ ಪ್ರಶಸ್ತಿ ಪುರಸ್ಕೃತರಾದ ಗಮಕ ಕಲಾ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಮತಿ ಗಂಗಮ್ಮ ಕೇಶವಮೂರ್ತಿ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉಮೇಶ್ ಹಾಲಾಡಿ ಅವರು ಸಹ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಗಮಕಕ್ಕೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿ ಅನೇಕ ವಿದ್ಯಾರ್ಥಿಗಳನ್ನು ಈಗಾಗಲೇ ತಯಾರು ಮಾಡ್ತಾ ಇದ್ದಾರೆ. ಗುರುವಿನ ಮಾರ್ಗದರ್ಶನದಲ್ಲಿ ಈ ಒಂದು ಗಮಕ ಕಲೆಯ ಪ್ರಚಾರ ಪ್ರಸಾರದಲ್ಲಿ ತೊಡಗಿದ್ದಾರೆ. ನಮ್ಮ ಊರಿನ ಹೆಮ್ಮೆಯ ಕಲಾವಿದ ಪ್ರಸಾದ್ ಭಾರದ್ವಾಜ್ ಅವರಿಗೆ ನಿಮ್ಮ ಮಾಧ್ಯಮದ ಮೂಲಕ ಈ ಒಂದು ಸಾಹಸದ ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ಪ್ರಚಾರ ಪ್ರಸಾರವನ್ನು ನೀಡ.
ಗಮಕ ಕ್ಷೇತ್ರದಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಆಗಲಿ ಅಥವಾ ಇನ್ಯಾವುದೇ ರೆಕಾರ್ಡ್ ಆಗಲಿ, ರೆಕಾರ್ಡ್ ಅಂತ ಆಗಿಲ್ಲ. ಸೊ ಅಹೋರಾತ್ರಿ ಆಗಿದೆ ನಮ್ಮ ಹೊಸಹಳ್ಳಿಯಲ್ಲಿ. 6 ಬಾರಿ ವಾಚನ ವ್ಯಾಖ್ಯಾನ, ಬೇರೆ ಬೇರೆ ಕಲಾವಿದರಿಂದ 10-12 ಒಂದು ಬ್ಯಾಚ್ ಮಾಡಿ 6 ಬಾರಿ ವಾಚನ ವ್ಯಾಖ್ಯಾನ ಆಗಿದೆ. ಅದು ಮಾಡಿದ್ವಿ ನಾವೇ, ಆದ್ರೆ ಅದನ್ನು ಒಂದು ರೆಕಾರ್ಡ್ ಅಂತ ಆಗಿಲ್ಲ. ಆದ್ರೆ ಇದು ವಿಶೇಷವಾಗಿ ಬರೀ ವಾಚನ, ವ್ಯಾಖ್ಯಾನ ಇಲ್ದೇನೆ 24 ಗಂಟೆಗಳ ಕಾಲ ಒಬ್ಬರೇ ಏಕಕಂಠದಿಂದ ಒಬ್ಬರೇ 24 ಗಂಟೆಗಳ ಕಾಲ ಅಹೋರಾತ್ರಿ ವಾಚನ ಎಲ್ಲೂ ರೆಕಾರ್ಡು ಮಾಡಿಲ್ಲ. ಅದ್ಯಾರು ಸೊ ನಮಗೆ ಇದುವರೆಗೂ ಯಾರು ಮಾಡಿಲ್ಲ ಅದನ್ನ. ಆ ಒಂದು ಸಾಹಸಕ್ಕೆ ಒಂದು ಈಗ ಒಂದು 10 ಪರ್ವ ಇದೆ ಕುಮಾರವ್ಯಾಸ ಭಾರತದಲ್ಲಿ. 10 ಪರ್ವನ್ನ ಇಟ್ಕೊಂಡು ಒಟ್ಟು 1300 ಪದ್ಯಗಳನ್ನ, 1300 ಷಟ್ಪದಿಗಳನ್ನು ಇಟ್ಕೊಂಡಿದ್ದೇನೆ. ಸೊ ಅದು 24 ಗಂಟೆಗಳ ಕಾಲ ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಅಭ್ಯಾಸ ಮಾಡಿ ಎಷ್ಟೊತ್ತಾಗತ್ತೆ, ಯಾವ ಪದ್ಯಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅಂತ ಪ್ರತಿಯೊಂದು ಪದ್ಯಕ್ಕೂ ಸಮಯ ಇಟ್ಕೊಂಡು, ಸೊ ಹಾಗೆ ಅದನ್ನು ಲೆಕ್ಕ ಮಾಡಿಕೊಂಡು ಒಟ್ಟು 1300 ಪದ್ಯಗಳನ್ನು ವಾಚನ ಮಾಡ್ತಾ ಇದ್ದೇನೆ ಅವತ್ತು. ತನ್ನ ನೆನೆವರ ಕಾವ ಬಂದನು, ದೇವ ಬಂದನು, ತನ್ನ ನೆನೆವರ ಕಾವ ಬಂದನು, ದೈತ್ಯ ಕುಲವನದಾವ ಬಂದನು, ಭಾಗವತ ಜನಲೋಲುಪನು ಬಂದ, ಭಾವಿಸುವನೆ ಅಘಹಾರಿ ಬಂದನು, ಭಾವಿಸುವನೆ ಅಘಹಾರಿ ಬಂದನು, ಓವಿ ಬಂದರೆ ತನ್ನ ಬೀರುವ ದೇವ ಬಂದನು, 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 ಓವಿ ಬಂದರೆ ತನ್ನ ಬೀರುವ ದೇವ ಬಂದನು, ವೀರನರಯನ ಬಂದನರ ಮನೆಗೆ.